ಹಾಯ್, ಹಲೋ, ನಮಸ್ತೆ. Laxmi Talk Time vlogsಗೆ ಸುಸ್ವಾಗತ. ನಿನ್ನೆ ದಿನ ಹೋಳಿ ಹುಣ್ಣಿಮೆ. ಧಾರವಾಡದೊಳಗೆಲ್ಲ ಭರ್ಜರಿ ಎಲ್ಲ ಮಾರ್ಕೆಟ್ ಫುಲ್ ರಶ್ ಇತ್ತು. ಅಂದ್ರೆ ಅಷ್ಟು ನಿನ್ನೆದು ಅಂದ್ರೆ ಇವತ್ತಿಂದ ಏನಿತ್ತು ಗೊತ್ತಿಲ್ಲ, ಬಟ್ ನಿನ್ನೆ ಮಾತ್ರ ಅಷ್ಟಕ್ಕಷ್ಟೇ ರಶ್ ಇತ್ತು. ನಿನ್ನೆ ನಾವು ಹಿಂಗಾಗಿ ಸ್ವಲ್ಪ ಪೂಜೆ ಐಟಮ್ ಎಲ್ಲ ತೊಗೊಳಕಂತ ಬಂದಿದ್ವಿ. ಇದೆಲ್ಲ ಕೊತ್ತಂಬರಿ, ಸಕ್ಕರೆ ಸರ, ಕಾಯಿ ಎಲ್ಲನೂ ತೊಗೊಂಡ್ವಿ. ಭರ್ಜರಿ ಅಂತೂ ಮಾರ್ಕೆಟ್ ಫುಲ್. ನಾವು ಭಾಳ ಸ್ಪೆಂಡ್ ಮಾಡಲಿಲ್ಲ ಮಾರ್ಕೆಟ್ ಒಳಗೆ, ಇಷ್ಟೇ ಐಟಮ್ಸ್ ತೊಗೊಂಡು ಬಂದ್ವಿ. ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗೈತಿ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಧನ್ಯವಾದ. ಹೋಗಿ ಬರಲಾ?